ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಅನಂತ ಚತುರ್ಥಿ. ಅನಂತ ಚತುರ್ಥಿಯಂದು ಮನೆಯ ಈ ಸ್ಥಳಗಳಲ್ಲಿ 14 ದೀಪವನ್ನು ಹಚ್ಚಿಡಿ. ಅನಂತ ಚತುರ್ಥಿ ದಿನದಂದು ಆತನ ಭಕ್ತರು ವಿಷ್ಣುವಿನ ಅನಂತ ರೂಪವನ್ನು ಆರಾಧಿಸುತ್ತಾರೆ. ಈ ದಿನವನ್ನು ಆಯಾ ಪ್ರದೇಶಕ್ಕೆ ತಕ್ಕಂತೆ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ. ಅನಂತ ಚತುರ್ದಶಿ ದಿನದಂದು ದೀಪವನ್ನು ಬೆಳಗುವುದಕ್ಕೆ, ಅಂದರೆ ದೀಪವನ್ನು ಹಚ್ಚಿಡುವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಒಂದು, ಅನಂತ ಚತುರ್ದಶಿ ದಿನದಂದು ದೀಪವನ್ನು ಬೆಳಗಿಸುವುದರ ಮಹತ್ವ. ಅನಂತ ಚತುರ್ದಶಿ ದಿನದಂದು ಪ್ರದೋಷ ಕಾಲದ ಸಮಯದಲ್ಲಿ ಮನೆಯ ಪ್ರಮುಖ ಸ್ಥಳಗಳಲ್ಲಿ 14 ದೀಪಗಳನ್ನು ಹಚ್ಚಿಡುವುದು ತುಂಬನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ದೀಪವನ್ನು ಹಚ್ಚಿಡುವ ವ್ಯಕ್ತಿಯು ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಈ ಶುಭ ದಿನದಂದು 14 ದೀಪಗಳನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಧನ, ಧಾನ್ಯ ಮತ್ತು ಸಂಪತ್ತು ತುಂಬಿರುತ್ತದೆ. ಎರಡನೆಯದಾಗಿ, ಅನಂತ ಚತುರ್ದಶಿ ದಿನದಂದು ದೀಪವನ್ನು ಹೇಗೆ ಬೆಳಗಿಸಬೇಕು? ಮೊದಲನೆಯದಾಗಿ, ಅನಂತ ಚತುರ್ದಶಿ ದಿನದಂದು 14 ಜೇಡಿ ಮಣ್ಣಿನ, ಅಂದರೆ ಮಣ್ಣಿನ ದೀಪವನ್ನು ಅಥವಾ ಹಿತ್ತಾಳೆಯಿಂದ ಮಾಡಿದ ದೀಪಗಳನ್ನು ತೆಗೆದುಕೊಳ್ಳಿ. ಅನಂತ ಚತುರ್ದಶಿ ದಿನದಂದು ದೀಪವನ್ನು ಬೆಳಗಿಸುವುದಕ್ಕಾಗಿ ನೀವು ಶುದ್ಧ ಹಸುವಿನ ತುಪ್ಪವನ್ನು ಅಥವಾ ಸಾಸಿವೆ ಎಣ್ಣೆಯನ್ನು ಬಳಸಬಹುದು. ನೀವು ಈ ದಿನದಂದು ದೀಪವನ್ನು ಬೆಳಗುವುದಾದರೆ ಪ್ರದೋಷ ಕಾಲವನ್ನು ಆಯ್ದುಕೊಳ್ಳುವುದು ತುಂಬಾ ಒಳ್ಳೆಯದು. ಈ 14 ದೀಪಗಳನ್ನು ಮನೆಯ 14 ಸ್ಥಳಗಳಲ್ಲಿ ಬೆಳಗಿಸುವುದು ಉತ್ತಮವಾಗಿದೆ. ಮೂರನೆಯದಾಗಿ, ಮನೆಯ ಯಾವ ಸ್ಥಳಗಳಲ್ಲಿ ನಾವು ದೀಪಗಳನ್ನು ಹಚ್ಚಿಡಬೇಕು? ಮನೆಯ ದೇವರ ಕೋಣೆ, ಅಡುಗೆ ಕೋಣೆ, ತುಳಸಿ ಗಿಡದ ಬಳಿ, ಮನೆಯ ಮುಖ್ಯ ದ್ವಾರದ ಬಳಿ, ಹಾಗೆ ಹಣ ಇಡುವ ಸ್ಥಳಗಳಲ್ಲಿ ಅಥವಾ ತಿಜೋರಿಯಲ್ಲಿ ನೀರಿನಲ್ಲಿ ಇರುವ ಬಳಿ, ಮನೆಯ ಪ್ರತಿಯೊಂದು 4 ಮೂಲೆಗಳಲ್ಲಿ ಒಂದೊಂದು ದೀಪವನ್ನು ಹಚ್ಚಿಡಿ. ಮನೆಯ ಚಾವಣಿಯ ಮೇಲೆ, ಪಿತೃಗಳಿಗಾಗಿ ಮನೆಯ ಹೊರಗೆ, ಮನೆಯ ಮೆಟ್ಟಿಲುಗಳ ಮೇಲೆ, ಮನೆಯ ಅಂಗಳದಲ್ಲಿ ದೀಪವನ್ನು ಹಚ್ಚಬೇಕು. ಅನಂತ ಚತುರ್ದಶಿ ಹಬ್ಬದ ದಿನದಂದು ನೀವು ಮನೆಯ ಈ ಪ್ರತಿಯೊಂದು ಸ್ಥಳದಲ್ಲೂ ತಲಾ ಒಂದೊಂದು ದೀಪವನ್ನು ಹಚ್ಚಿಡಬೇಕು. ಹೀಗೆ ನೀವು 14 ದೀಪಗಳನ್ನು ಹಚ್ಚಿಡುವುದು ತುಂಬಾ ಒಳ್ಳೆಯದು. ಈ ರೀತಿ ದೀಪವನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಧನ, ಸಂಪತ್ತು ಮತ್ತು ಸಮೃದ್ಧಿಯು ಪ್ರಾಪ್ತವಾಗುತ್ತದೆ. ಹಾಗಾಗಿ ಅನಂತ ಚತುರ್ದಶಿಯ ದಿನದಂದು 14 ದೀಪಗಳನ್ನು ಮನೆಯ ವಿವಿಧ ಸ್ಥಳಗಳಲ್ಲಿ ಹಚ್ಚಿಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.